3 ವರ್ಷದಿಂದ 6 ವರ್ಷದ ಮಗುವನ್ನು ಯಾವ ರೀತಿ ಎಂಟ್ರಿ ಮಾಡೋದು ಅಂತ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇಲ್ಲಿ 3ರಿಂದ 6 ವರ್ಷದ ಚಿಲ್ಡ್ರನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೇಮ್ ಅದೇ ಥರನೇ ನೇಮ್ ಆಫ್ the child, ಮಗುವಿನ ಹೆಸರು, ನೇಮ್ ಇನ್ your language, ಮಗುವಿನ ಹೆಸರನ್ನ ಕನ್ನಡದಲ್ಲಿ ಟೈಪ್ ಮಾಡಿ. ಆಧಾರ್ ನಂಬರ್ ಆಫ್ ಚೈಲ್ಡ್, 3 ವರ್ಷ ಅಂದ್ರೆ ಆಧಾರನ ಮಾಡಿಸಿರ್ತಾರೆ, ಆಧಾರ್ ನಂಬರ್ ಏನಿದೆ ಅದನ್ನು ಹಾಕಿ. Next child birth, date of birth, ಯಾವತ್ತ ಹುಟ್ಟಿದೆ ಅದರ ದಿನಾಂಕ, ಮಂತು, ಇಯರ್ನ ಹಾಕಿ. Child going to Anganwadi center or school ಅಂತ ಇದೆ. ಮಗು ಅಂಗನವಾಡಿಗೆ ಬರ್ತಿರುತ್ತಲ್ಲ 3 ವರ್ಷದ್ದು, ಅಂಗನವಾಡಿ ಸೆಂಟರ್ ಅಂತ ಕೊಡಿ. ಸ್ಕೂಲ್ ಅಂತ ಕೊಟ್ಟರೆ ಏನಾಗುತ್ತೆ ಅಂದರೆ, ಇಲ್ಲಿ ನೋಡಿ, if you select yes, beneficiary will stop receiving THR bar HCM. This cannot be changed later. Are you sure you want to proceed? ಅಂದರೆ ಇವಾಗ 5 ವರ್ಷ 10 ತಿಂಗಳಾಗಿರುತ್ತಲ್ವ, ಆವಾಗ ಆ ಮಗುವನ್ನ ನಾವು ಶಾಲೆಗೆ ಸೇರಿಸ್ತೀವಿ. ಆವಾಗ ಆ ಮಗುನ ನಾವು ಸ್ಕೂಲ್ ಅಂತ ಕೊಟ್ಟರೆ ನಾವು ಅದಕ್ಕೆ ಟೇಕ್ ಹೋಮ್ ರೇಷನ್ ಆಗಲಿ ಅಥವಾ ಹಾಟ್ ಕುಕ್ ಮೀಲ್, ಬಿಸಿ ಊಟ ಆಗಲಿ ಕೊಡೋದಕ್ಕೆ ಬರಲ್ಲ. ಅದಕ್ಕೆ ನೀವು ಆ ಮಗುವನ್ನ ಎಂಟ್ರಿ ಮಾಡೋದಕ್ಕಿಂತ ಮುಂಚೆ ಆ ಮಗು ಅಂಗನವಾಡಿಗೆ ಬರ್ತಿದೆಯಾ ಅಥವಾ ಆ ಮಗು ಇವಾಗ ಶಾಲೆಗೆ ಹೋಗುತ್ತಾ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ನೀವು ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಚೈಲ್ಡ್ ಗೋಯಿಂಗ್ ಟು ಅಂತ ಇದೆ. ಅಲ್ಲಿ ಬ್ಲೂ ಟಿಕ್, ಬ್ಲೂ ರೌಂಡ್ ಆಗಿದೆ ತಾನೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಇಲ್ಲಿ ಬರುತ್ತೆ. If child is coming to Anganwadi center, then select Anganwadi center. ನೀವು ಎಂಟ್ರಿ ಮಾಡ್ತಿರುವಂತಹ ಮಗು ಅಂಗನವಾಡಿ ಸೆಂಟ್ರಿಗೆ ಬರ್ತಿದೆಯಾ, ಅಂಗನವಾಡಿ ಕೇಂದ್ರಕ್ಕೆ ಬರ್ತಿದೆಯಾ, ಅಂಗನವಾಡಿ ಸೆಂಟರ್ ಅಂತ ಸೆಲೆಕ್ಟ್ ಮಾಡಿ. If child is going to school other than Anganwadi center, ಅಂಗನವಾಡಿಗೆ ಬರ್ದರೆ ಅದು ಸ್ಕೂಲಿಗೆ ಹೋಗ್ತಿದೆಯಾ, ನೀವು ಸ್ಕೂಲ್ ಅಂತ ಸೆಲೆಕ್ಟ್ ಮಾಡಿ ಅಷ್ಟೇ. If school option is selected, ನೀವೇನಾದರೂ ಸ್ಕೂಲ್ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡಿದ್ರಿ ಅಂದರೆ the beneficiary will stop receiving THR ಅಥವಾ HCM. ಈ ಮಗು ಏನು ತಗೊಳ್ತಿದೆಯಲ್ಲ ಮನೆಗೆ ಕೊಡೋ ರೇಷನ್ನು ಅಥವಾ ಬಿಸಿ ಊಟ, ನೀವು ಸ್ಕೂಲ್ ಅಂತ ಕೊಟ್ಟರೆ ಆ ಮಗುವಿಗೆ ರೇಷನ್ ಬರಲ್ಲ. ಆದ್ದರಿಂದ ನೋಡಿ ಎಂಟ್ರಿ ಮಾಡಿ. Next name of the father, ತಂದೆ ಹೆಸರನ್ನು ಎಂಟ್ರಿ ಮಾಡಿ ಅಥವಾ ಪೋಷಕರ ಹೆಸರನ್ನು ಎಂಟ್ರಿ ಮಾಡಿ. ನೇಮ್ ಆಫ್ the mother, ತಾಯಿಯ ಹೆಸರನ್ನು ಎಂಟ್ರಿ ಮಾಡಿ. ಮೊಬೈಲ್ ನಂಬರ್ ತಂದೆದಾಗಲಿ ತಾಯಿದಾಗಲಿ ಪೋಷಕರದಾಗಲಿ ಯಾರ್ದಿದೆ ಅವ್ರದ್ದು ಎಂಟ್ರಿ ಮಾಡಿ. ಕೆಟಗರಿ SC, ST, ಅದರ್ಸನ್ನು ಎಂಟ್ರಿ ಮಾಡಿ. ತಾತ್ಕಾಲಿಕ ನಿವಾಸಿ, ಶಾಶ್ವತ ನಿವಾಸಿ ಯಾವುದಿದೆ ಅದನ್ನ ಎಂಟ್ರಿ ಮಾಡಿ. ಸೇಮ್ ದಿವ್ಯಾಂಗನ್ ಅದೇ ಮೆಡಿಕಲ್ ಅಥಾರಿಟಿಯಿಂದ ಅವಾಗಲೇ ಕಳೆದ ವಿಡಿಯೋಗಳಲ್ಲಿ ಹೇಳಿದ್ದೀನಲ್ಲ, ಸೇಮ್ ಅದೇ ಥರ ಯಾವ್ದು ಅಂಗವೈಕಲ್ಯತೆ ಇದೆ ಅದನ್ನು ಎಂಟ್ರಿ ಮಾಡಿ, UDID number ಹಾಕಿ ಸಬ್ಮಿಟ್ ಕೊಡಿ ಅಷ್ಟೇ. 3ರಿಂದ 6 ವರ್ಷದ ಮಕ್ಕಳನ್ನು ಎಂಟ್ರಿ ಮಾಡಬೇಕಾದ್ರೆ ಸೇಮ್ ನಾವು 0ರಿಂದ 6 ತಿಂಗಳ ಮಗು ಯಾವ ರೀತಿ ಎಂಟ್ರಿ ಮಾಡ್ತೀವಿ, 6 ತಿಂಗಳಿಂದ 3 ವರ್ಷದ ಮಗು ಎಂಟ್ರಿ ಮಾಡ್ತೀವಿ, ಸೇಮ್ ಅದೇ ಥರ ಇರುತ್ತೆ. ಇದೊಂದು ಆಪ್ಷನ್ ಎಕ್ಸ್ಟ್ರಾ ಇದೆ ನೋಡಿ, child going to anganwadi centre or school ಅಂತ. ಯಾಕಂದರೆ 3ರಿಂದ 6 ವರ್ಷದ ಮಕ್ಕಳನ್ನ ಎಂಟ್ರಿ ಮಾಡಬೇಕಲ್ವಾ, ಹಾಗಾಗಿ ಇದೊಂದು ಆಪ್ಷನ್ನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸೊ ಎಂಟ್ರಿ ಮಾಡಬೇಕಾದ್ರೆ ನೋಡಿಕೊಂಡು ಆಧಾರ್ ಕಾರ್ಡಲ್ಲಿರುವಂತಹ ಮಾಹಿತಿಯನ್ನೇ ನೀವು ಎಂಟ್ರಿ ಮಾಡಬೇಕು. ಯಾಕಂದರೆ next Aadhaar verified, mobile verified ಮಾಡಬೇಕಲ್ವಾ, ಆವಾಗ ಒಂದು ಕ್ಯಾಪಿಟಲ್ ಲೆಟ್ರು, ಸ್ಮಾಲ್ ಲೆಟ್ರು ಅಥವಾ ಸ್ಪೇಸ್, ಇನ್ಷಿಯಲ್ಲು ಏನೇ ಮಿಸ್ ಆದರೂ ಕೂಡ ಅನ್ವೆರಿಫೈಡ್ ಆಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕರೆಕ್ಟ್ ಮಾಹಿತಿಯನ್ನು ಎಂಟ್ರಿ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು 6 ತಿಂಗಳಿಂದ 3 ವರ್ಷದ ಮಕ್ಕಳು ಮತ್ತು 3 ವರ್ಷದಿಂದ 6 ವರ್ಷದ ಮಕ್ಕಳನ್ನು ಪೋಷನ್ ಟ್ರ್ಯಾಕರ್ನಲ್ಲಿ ಯಾವ ರೀತಿ ಎಂಟ್ರಿ ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡ್ವಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.